ಗ್ರಹಣಗಳಿಗೆ ಭೂಮಿಯಲ್ಲಿನ ಜೀವರಾಶಿಗಳ ಮೇಲೆ ಮಾತ್ರವಲ್ಲ, ದೇವಾನುದೇವತೆಗಳ ಮೇಲೂ ಪ್ರಭಾವ ಬೀರುವ ಶಕ್ತಿಯಿದೆ ಎಂಬುದನ್ನು ನಾವು ಪೌರಾಣಿಕ ಕತೆಗಳ ಮೂಲಕ ತಿಳಿದುಕೊಳ್ಳಬಹುದು. ಪ್ರತಿ ವರ್ಷ ಗ್ರಹಣಗಳು ಸಂಭವಿಸುತ್ತದೆ. 2025ರ ಹೊಸ ವರ್ಷದಲ್ಲೂ ಗ್ರಹಣಗಳು ಸಂಭವಿಸಲಿದ್ದು, 2025ರಲ್ಲಿ ಎಷ್ಟು ಚಂದ್ರಗ್ರಹಣ, ಸೂರ್ಯಗ್ರಹಣ ಇರಲಿವೆ? ಯಾವೆಲ್ಲ ದಿನಾಂಕದಲ್ಲಿ ಗ್ರಹಣವಿದೆ? ಸನಾತನ ಧರ್ಮದಲ್ಲಿ ಗ್ರಹಣಗಳಿಗೆ ಅದು ಸೂರ್ಯಗ್ರಹಣವೂ ಆಗಿರಬಹುದು ಅಥವಾ ಚಂದ್ರಗ್ರಹಣವೂ ಆಗಿರಬಹುದು ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಪ್ರತಿವರ್ಷ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಸಂಭವಿಸುವುದು ಸಾಮಾನ್ಯ, ಆದರೆ ಅದರ ಪ್ರಾಬಲ್ಯ ಭಿನ್ನವಾಗಿರುತ್ತದೆ ಮತ್ತು ಪ್ರಭಾವಿಯಾಗಿರುತ್ತದೆ. ಸೂರ್ಯಗ್ರಹಣ, ಚಂದ್ರಗ್ರಹಣ ಸಂಭವಿಸಿದ ದಿನಗಳಲ್ಲಿ ಎಲ್ಲಾ ಶುಭ ಕಾರ್ಯಗಳನ್ನು ಹಿಂದೂ ಧರ್ಮದಲ್ಲಿ ನಿಷಿದ್ಧವಾಗಿರುತ್ತದೆ. ಯಾಕೆಂದರೆ ಇದು ಆಕಾಶದಲ್ಲಿ ನಡೆಯುವ ಕ್ರಿಯೆಯಾದರೂ ಭೂಮಿಯ ಮೇಲಿನ ಸಕಲ ಜೀವರಾಶಿಗಳ ಮೇಲೂ ಪ್ರಭಾವವನ್ನು ಬೀರುತ್ತದೆ. ಇನ್ನೇನು ಈ ತಿಂಗಳು ಕಳೆದರೆ 2025ರ ಹೊಸ ವರ್ಷ ಪ್ರಾರಂಭವಾಗುವುದು. 2025ರ ಹೊಸ ವರ್ಷದಲ್ಲಿ ಹಬ್ಬ, ಹರಿದಿನಗಳು ಸೇರಿದಂತೆ ವಿಶೇಷ ದಿನಗಳೊಂದಿಗೆ ಗ್ರಹಣಗಳು ಸಂಭವಿಸುತ್ತದೆ. 2025ರಲ್ಲಿ ಒಟ್ಟು 4 ಗ್ರಹಣಗಳು ಗೋಚರಿಸಲಿದೆ. ಈ 4 ಗ್ರಹಣಗಳಲ್ಲಿ 2 ಸೂರ್ಯಗ್ರಹಣವಾಗಿದ್ದರೆ ಇನ್ನು 2 ಚಂದ್ರಗ್ರಹಣವಾಗಿರುತ್ತದೆ. 2025ರಲ್ಲಿ ಯಾವೆಲ್ಲ ದಿನ ಈ ಗ್ರಹಣಗಳು ಸಂಭವಿಸುತ್ತದೆ ಎಂಬುದನ್ನು ನೋಡೋಣ. 2025 ಚಂದ್ರಗ್ರಹಣಗಳು. 1. 2025ರ ಮೊದಲ ಚಂದ್ರಗ್ರಹಣ ಯಾವಾಗ? 2025ರ ಹೊಸ ವರ್ಷದಲ್ಲಿ ಚಂದ್ರಗ್ರಹಣವು ಮೊದಲು ಸಂಭವಿಸುತ್ತದೆ. 2025ರ ಮೊದಲ ಚಂದ್ರಗ್ರಹಣವು ಮಾರ್ಚ್ 14 ರಂದು ಪೌರ್ಣಮಿ ದಿನದಂದು ಸಂಭವಿಸಲಿದೆ. ಈ ಚಂದ್ರಗ್ರಹಣ ಬೆಳಗ್ಗೆ 9:29ರಿಂದ ಪ್ರಾರಂಭವಾಗಿ ಮಧ್ಯಾಹ್ನ 3:29ಕ್ಕೆ ಮುಕ್ತಾಯವಾಗಲಿದೆ. ಈ ಚಂದ್ರಗ್ರಹಣವು ಭಾಗಶಃ ಚಂದ್ರಗ್ರಹಣವಾಗಿರುತ್ತದೆ ಎಂದು ಹೇಳಲಾಗಿದೆ. ಈ ಭಾಗಶಃ ಚಂದ್ರಗ್ರಹಣವು ಭಾರತದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ, ಹಾಗಾಗಿ ಇದರ ಸೂತಕ ಅವಧಿಯು ಭಾರತಕ್ಕೆ ಮಾನ್ಯವಾಗಿರುವುದಿಲ್ಲ. ಬದಲಾಗಿ ಏಷ್ಯಾ, ಆಫ್ರಿಕಾ, ಅಮೆರಿಕ, ಆಸ್ಟ್ರೇಲಿಯಾ ಮತ್ತು ಯುರೋಪ್ ಭಾಗಗಳಲ್ಲಿ ಗೋಚರಿಸಲಿದೆ. 2. 2025ರ ಎರಡನೇ ಚಂದ್ರಗ್ರಹಣ ಯಾವಾಗ? ಹೊಸ ವರ್ಷ 2025ರ ಎರಡನೇ ಚಂದ್ರಗ್ರಹಣವು ಭಾದ್ರಪದ ಪೂರ್ಣಿಮೆಯಂದು ಅಂದರೆ ಸೆಪ್ಟೆಂಬರ್ 7 ರಂದು ಸಂಭವಿಸುತ್ತದೆ. ರಾತ್ರಿ 9:58ಕ್ಕೆ ಆರಂಭವಾಗಿ ಮಧ್ಯರಾತ್ರಿ 1:26ಕ್ಕೆ ಈ ಗ್ರಹಣ ಮುಕ್ತಾಯಗೊಳ್ಳಲಿದೆ. ಈ ಗ್ರಹಣದ ಒಟ್ಟು ಅವಧಿ 3 ಗಂಟೆ 28 ನಿಮಿಷ 2 ಸೆಕೆಂಡುಗಳಾಗಿರುತ್ತದೆ. ಈ ಗ್ರಹಣ ಭಾರತದಲ್ಲಿ ಗೋಚರಿಸಲಿದೆ. ಆದ್ದರಿಂದ ಸೂತಕ ಅವಧಿ ಭಾರತಕ್ಕೂ ಮಾನ್ಯವಾಗಲಿದೆ. 2025 ಸೂರ್ಯಗ್ರಹಣಗಳು. 1. 2025ರ ಮೊದಲ ಸೂರ್ಯಗ್ರಹಣ ಯಾವಾಗ?
2025ರ ಹೊಸ ವರ್ಷದ ಮೊದಲ ಸೂರ್ಯಗ್ರಹಣ ಮಾರ್ಚ್ 29ರಂದು ನಡೆಯಲಿದೆ. ಮಧ್ಯಾಹ್ನ 2:20ಕ್ಕೆ ಆರಂಭವಾಗಿ ಸಂಜೆ 6:13ಕ್ಕೆ ಈ ಸೂರ್ಯಗ್ರಹಣ ಮುಕ್ತಾಯವಾಗಲಿದೆ. ಇದು ಭಾಗಶಃ ಸೂರ್ಯಗ್ರಹಣವಾಗಿದ್ದು ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದ್ದರಿಂದ ಸೂತಕ ಕಾಲವು ಭಾರತದ ಮೇಲೆ ಯಾವುದೇ ರೀತಿಯಾದ ಹಾನಿಯನ್ನು ಸೃಷ್ಟಿಸುವುದಿಲ್ಲ. ಆದಾಗ್ಯೂ ಈ ಗ್ರಹಣವು ಏಷ್ಯಾ, ಆಫ್ರಿಕಾ, ಯುರೋಪ್, ಅಮೆರಿಕ ಮತ್ತು ಆಸ್ಟ್ರೇಲಿಯಾದ ಹಲವು ಭಾಗಗಳಲ್ಲಿ ಗೋಚರಿಸುತ್ತದೆ. 2. 2025ರ ಎರಡನೇ ಸೂರ್ಯಗ್ರಹಣ ಯಾವಾಗ? ಮುಂದಿನ ವರ್ಷ ಅಂದರೆ 2025ರ ಎರಡನೇ ಮತ್ತು ಕೊನೆಯ ಸೂರ್ಯಗ್ರಹಣವು ಸೆಪ್ಟೆಂಬರ್ 21ರಂದು ಅಮಾವಾಸ್ಯೆಯ ದಿನದಂದು ಸಂಭವಿಸುತ್ತದೆ. ಈ ಗ್ರಹಣ ರಾತ್ರಿ 10:59ಕ್ಕೆ ಆರಂಭವಾಗಿ ಸೆಪ್ಟೆಂಬರ್ 22ರ ಮುಂಜಾನೆ 3:23ಕ್ಕೆ ಮುಕ್ತಾಯವಾಗಲಿದೆ. ಇದು ಭಾಗಶಃ ಸೂರ್ಯಗ್ರಹಣವಾಗಿದ್ದು ಇದರ ಸೂತಕಾವಧಿಯು ಭಾರತಕ್ಕೆ ಮಾನ್ಯವಾಗುವುದಿಲ್ಲ. ಆಸ್ಟ್ರೇಲಿಯಾ, ಅಂಟಾರ್ಟಿಕಾ, ಪೆಸಿಫಿಕ್ ಸಾಗರ ಮತ್ತು ಅಟ್ಲಾಂಟಿಕ್ ಸಾಗರದ ಪ್ರದೇಶಗಳಲ್ಲಿ ಈ ಕೊನೆಯ ಸೂರ್ಯಗ್ರಹಣ ಪ್ರಭಾವ ಬೀರಲಿದೆ. 2025ರ ಹೊಸ ವರ್ಷದಲ್ಲಿ 4 ಗ್ರಹಣಗಳು ಸಂಭವಿಸಲಿದೆ. ಈ 4 ಗ್ರಹಣಗಳಲ್ಲಿ 2 ಸೂರ್ಯಗ್ರಹಣ ಮತ್ತು 2 ಚಂದ್ರ ಗ್ರಹಣ ರೂಪುಗೊಳ್ಳಲಿದೆ. ಈ 4 ಗ್ರಹಣಗಳಲ್ಲಿ ಕೇವಲ ಒಂದು ಗ್ರಹಣದ ಸೂತಕ ಅವಧಿ ಮಾತ್ರ ಭಾರತಕ್ಕೆ ಮಾನ್ಯವಾಗಿರುತ್ತದೆ. ಅದು ಕೂಡ ಚಂದ್ರ ಗ್ರಹಣವಾಗಿರುತ್ತದೆ.